ಅವಾಗ ಅಲ್ಲಿ ಗುರುಗಳಿಗಂತಾನೆ ಶರಣ 21 ವಯಸ್ಸಾಗಿರ್ತದೆ, ನೀವ ಕನ್ಯಾ ನೋಡ್ಬೇಕ್ರಿಪ್ಪ ಅಂತಾನೆ. ಅದಕ್ಕೆ ಒಂದು ಚಂದ ಹಾಡ್ತಾರೆ ನೋಡಿ, ಭಾಳ ಚಂದ ಹಾಡ್ತಾರೆ. ಹಾಡಿದ ಮೇಲೆ ಎಲ್ಲಿದು ಗಟ್ಟಿ ಮಾಡಿದ್ರು ಅನ್ನುವಂತಹದ್ದು ವಿಚಾರ ಮಾಡೋಣ.
ತಂಗಿ ನಿನ್ನ ನೋಡಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಆದನಂತ, ಅವನಿಗೆ ನಿನಗ ಕೊಡ್ತಾರಂತ. ತಂಗಿ ನಿನಗ ನೋಡಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ, ತಂಗಿ ನಿನಗ ನೋಡಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ಹುಡುಗ ಬಹಳ ಚಲುವದನಂತ, ಚಿಗರು ಮೀಸಿ ಬಿಟ್ಟಾನಂತ. ಹುಡುಗ ಬಹಳ ಚಲುವದನಂತ, ಚಿಗುರು ಮೀಸಿ ಬಿಟ್ಟಾನಂತ. ಊರಿಗೆ ದೊಡ್ಡ ಸಾವ್ಕಾರಂತ, ಊರಿಗೆ ದೊಡ್ಡ ಸಾವ್ಕಾರಂತ, ಆದರ ಸ್ವಲ್ಪ ಕುಂಟಾನಂತ. ಹುಬ್ಬಳ್ಳಿ ಹುಡುಗ ಬರ್ತಾನಂತ, ತಂಗಿ ನಿನಗ ನೋಡಕಂತ. ಹುಡುಗ ಬಹಳ ಒಳ್ಳೆಯವನಂತ, ನಾಲ್ಕು ಮಂದಿಗೆ ಬೇಕಾಗ್ಯನಂತ. ಹುಡುಗ ಬಹಳ ಒಳ್ಳೆಯವನಂತ, ನಾಲ್ಕು ಮಂದ್ಯಾಗ ಬೇಕಾಗ್ಯನಂತ. ಊರಿಗೆ ದೊಡ್ಡ ಸಾವ್ಕಾರಂತ, ಊರಿಗೆ ದೊಡ್ಡ ಗೌಡದನಂತ, ಆದರ ಸ್ವಲ್ಪ ಕಿವುಡನಂತ. ತಂಗಿ ನಿನಗ ನೋಡಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ಹುಡುಗ ಬಹಳ ಕೆಂಪದನಂತ, ಅವನ ಹೆಸರು ಹನುಮಾಂತಂತ. ಹುಡುಗ ಬಹಳ ಕೆಂಪದನಂತ, ಅವನ ಹೆಸರು ಹನುಮಾಂತಂತ. ಊರಗ ಮಹಡೆ ಮನಿ ಕಟ್ಟನಂತ, ಊರಗ ಮಹಡೆ ಮನಿ ಕಟ್ಟನಂತ, ಎಲ್ಲ ಬ್ಯಾಂಕ್ನಾಗ ಸಾಲದಂತ. ತಂಗಿ ನಿನ್ನ ನೋಡಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ.
BA ಶಾಲಿ ಓದ್ಯಾನಂತ, ಸ್ವಂತ ಅಡಿಗೆ ಮಾಡ್ತಾನಂತ. BA ಸಾಲಿ ಓದ್ಯಾನಂತ, ಸ್ವಂತ ಅಡಿಗೆ ಮಾಡ್ತಾನಂತ. ಮನೆಗೆ ಅವನೇ ದೊಡ್ಡವನಂತ, ಮನೆಗೆ ಅವನೇ ದೊಡ್ಡವನಂತ, ಬಾಯಾಗ ಒಂದು ಹಲ್ಲಿಲ್ಲಂತ. ತಂಗಿ ನಿನ್ನ ನೋಡಾಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ಶೀರಿ ಕುಪ್ಪಸ ತರ್ತಾನಂತ, ವಾಲಿ ಬುಗಡಿ ಮಾಡಿಸ್ತಾನಂತ. ರಾಣಿ ಹಾಂಗ ನೋಡ್ತಾನಂತ, ರಾಣಿ ಹಾಂಗ ನೋಡ್ತಾನಂತ, 10 ಲಕ್ಷ ಕೇಳ್ತಾನಂತ. ತಂಗಿ ನಿನಗ ನೋಡಾಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ಕಾರಿನ್ಯಾಗ ತಿರುಗ್ತಾನಂತ, ಎಲ್ಲ ಹೋಟೆಲ ಹೋಗ್ತಾನಂತ. ನಿಡೋಣಿ ಜಾತ್ರೆಗೆ ಬರ್ತಾನಂತ, ನಿಡೋಣಿ ಜಾತ್ರೆಗೆ ಬರ್ತಾನಂತ. ಸಿದ್ಧಲಿಂಗನ ಪಾದ ಹಿಡಿತಾನಂತ. ತಂಗಿ ನಿನ್ನಗ ನೋಡಾಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ತಂಗಿ ನಿನಗ ನೋಡಾಕಂತ ಹುಬ್ಬಳ್ಳಿ ಹುಡುಗ ಬರ್ತಾನಂತ. ಹುಬ್ಬಳ್ಳಿ ಹುಡುಗ ಬರ್ತಾನಂತ, ಹುಬ್ಬಳ್ಳಿ ಹುಡುಗ ಬರ್ತಾನಂತ.